ಈ ಬಡ್ಜೆಟ್ ಅನ್ನ ನೋಡ್ತಾ ಇದ್ರೆ ನಮ್ಮ ಬಹಳ ಮಂತ್ರಿಗಳೆಲ್ಲ ಕೂತವ್ರಿದು, ನನ್ಗನ್ಸುತ್ತೆ ಇದು ಒಂಥರ ಜಮೀರ್ ಬಡ್ಜೆಟ್ ಅಂತ ಅನ್ಸುತ್ತೆ. ಜಾರ್ಜ್ ಅವ್ರದ್ದು ಅಲ್ಲ ಇದು, ರಾಮಲಿಂಗಾರೆಡ್ಡಿ ಅವ್ರದ್ದು ಅಲ್ಲ, ದಿನೇಶ್ದಂತೂ ಅಲ್ಲೇ ಅಲ್ಲ ಇದು. ಇದೊಂಥರ ಜಮೀರ್ ಬಡ್ಜೆಟ್.
ನಮ್ಮ ಇಲಾಖೆಗೆ ಇಲಾಖೆ ಏನಕ್ಕೆ ಹೋಗ್ಬೇಡಿ.
ಅದಕ್ಕೆ ಅರ್ಧ ಹೆಂಗೆ ಅರ್ಧ?
ನಿಮ್ಮ ಕಾಲದಲ್ಲಿ ಎಲ್ಲ ಅವ್ಯವಸ್ಥೆ ಮಾಡ್ಕೊಂಡು ಬಿಟ್ಟು ಹೋಗಿದ್ದೀರಾ. ಆರೋಗ್ಯ ಇಲಾಖೆ ಫಂಕ್ಷನ್ ಆಗ್ತಾ ಇಲ್ಲ
ಅದರಿಂದ ನಾನು ಪರಿಶಿಷ್ಟ ಪರಿಶಿಷ್ಟ ಜಾತಿ ಪಂಗಡ ಹಿಂದುಳಿದ ವರ್ಗಗಳಿಗೆ ನೀಡಿದ ಅನುದಾನ ಅನುದಾನ ಬಗ್ಗೆ ನನ್ನ ಹತ್ರ ಇದೆ ದಾಖಲೆ.
ಬರೀ ಹಿಂದೂ ಕ್ರಿಶ್ಚಿಯನ್ ಬಿಟ್ಟರೆ ಬೇರೆ ಹೇಳಿ ಅಶೋಕ್ ಅವರೇ, ಬರೀ ಧರ್ಮಕ್ಕೆ ಬರ್ತಿರಲ್ಲ, ಬೇರೆ ಮಾತಾಡಿ.
ಪರಿಶಿಷ್ಟ ನಾನು ಪ್ರಾರಂಭದಲ್ಲಿ
ಆರೋಗ್ಯ ಇಲಾಖೆ ಬೇಕಾದ್ರೆ ಮಾತಾಡಿ, ಹೇಳ್ತೀನಿ. ನಿಮ್ ಕಾಲದಲ್ಲಿ ಹೇಗಿತ್ತು, ನಮ್ ಕಾಲದಲ್ಲಿ ಇವಾಗ ಏನೇನ್ ಮಾಡ್ತಾ ಇದೀವಿ ಅಂತ, ಯಾವ ಯಾವ ಪ್ರಕಾರ ನಡೀತಾ ಉಂಟು
ಪ್ರಾರಂಭದಲ್ಲಿ ತೊಂಬತ್ತೈದು ಪರ್ಸೆಂಟ್ ಮಾತಾಡಿದ್ದು ಅದನ್ನೇ, ತೊಂಬತ್ತೈದು ಪರ್ಸೆಂಟ್ ಅದೇ ಮಾತಾಡಿದ್ದೀನಿ ನಾನು ಮಾತಾಡಿದ್ದೀನಿ
ಆಯ್ತು, ಮುಗಿಸಿ.
ಆರೋಗ್ಯ ಇಲಾಖೆ ಬಗ್ಗೆ ಹೇಳ್ತೀನಿ ನಾನು.
ಅಲ್ಲ. ಅದರಿಂದ ನನಗೆ ಯಾಕೆ ಇದು ಅಂತ ಹೇಳಿದ್ರೆ,
ಎಷ್ಟು ಅವ್ಯವಸ್ಥೆ ಆಗಿದೆ, ಏನೇನ್ ಏನೇನ್ ಹಾಳು ಮಾಡಿ ಹೋಗಿದ್ದೀರಾ ನೀವು ಅಂತ.
ಇಲಾಖೆಯಲ್ಲಿ ಏಳು ತಿಂಗಳಿಂದ ಸ್ಯಾಲ್ರಿ ಆಗಿಲ್ಲ, ಔಟ್ಸೋರ್ಸ್ ಸ್ಯಾಲ್ರಿ ಆಗಿಲ್ಲ
ಪರಿಶಿಷ್ಟ ಜಾತಿ ಮತ್ತು ಸಮಾಜ ಕಲ್ಯಾಣ ಮೂರ್ ಸಾವಿರದ ಎಂಟುನೂರ ಹದಿನೇಳು ಕೋಟಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ಬಜೆಟ್ ಅಲ್ಲಿ
ಚುನಾವಣೆ ಭಾಷಣ.
ಏಳು ತಿಂಗಳಿಂದ ಸ್ಯಾಲ್ರಿ ಆಗಿಲ್ಲ ಔಟ್ಸೋರ್ಸ್.
ಪರಿಶಿಷ್ಟ ಜಾತಿ ಕಲ್ಯಾಣಕ್ಕೆ ಮೂರ್ ಸಾವಿರದ ಎಂಟುನೂರ ಹದಿನೇಳು ಕೋಟಿ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ನಾಲ್ಕು ಸಾವಿರದ ಮುನ್ನೂರು ಕೋಟಿ ಆಗಿದೆ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ನಾಲ್ಕರಲ್ಲಿ ಐದು ಸಾವಿರದ ನೂರ ಇಪ್ಪತ್ತೈದು ಕೋಟಿ ಆಗಿದೆ. ಇವೆಲ್ಲದಕ್ಕೂ ಹೋಲಿಸಿದ್ರೆ ನೂರ ಮೂವತ್ನಾಲ್ಕು ಪರ್ಸೆಂಟ್ ಜಾಸ್ತಿ ಆಗಿದೆ. ಆ ಇಲಾಖೆಗೆ ನೂರ ಮೂವತ್ನಾಲ್ಕು ಪರ್ಸೆಂಟ್ ಜಾಸ್ತಿ ಕೊಟ್ಟಿದ್ದೀರ. ಅದೇ ರೀತಿ ಹಿಂದುಳಿದ ವರ್ಗ ಕಲ್ಯಾಣಕ್ಕೂ ಕೂಡ ಎರಡ್ ಸಾವಿರದ ಮುನ್ನೂರ ಎಪ್ಪತ್ತ ಒಂದು ಕೋಟಿ ಇದ್ದಿದ್ದು ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ, ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅದು ಮೂರ್ ಸಾವಿರದ ನಾನೂರ ಎಂಬತ್ತೊಂಬತ್ತು ಕೋಟಿ ಆಗಿದೆ, ನೂರ ನಲವತ್ತೇಳು ಪರ್ಸೆಂಟ್ ಆಗಿದೆ ಇವೆರಡಕ್ಕೂ. ತಿರ್ಗಿ ಅಲ್ಲೇ ಬರ್ತೀರಾ ಅಂತ ಹೇಳ್ತೀರಾ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗೆ ಸಾವಿರದ ನಾನೂರ ತೊಂಬತ್ತೈದು ಕೋಟಿ, ಸಾವಿರದ ನಾನೂರ ತೊಂಬತ್ತ ಐದು ಕೋಟಿ, ಈಗ ಮೂರ್ ಸಾವಿರ ಕೋಟಿ, ಇನ್ನೂರು ಪರ್ಸೆಂಟ್ ಗ್ರೋತ್ ಆಗಿದೆ,
ಈಗ ಎಸ್ ಸಿ ಎಸ್ ಟಿ ಅವ್ರಿಗೆ ಮೂವತ್ತೊಂಬತ್ತು ಸಾವಿರ ಕೋಟಿ ಕೊಟ್ಟಿದ್ದೀವಿ.
ಇನ್ನೂರು ಪರ್ಸೆಂಟ್ ಗ್ರೋತ್ ಆಗಿದೆ. ಅದರಿಂದ
ಅವ್ರು ಎಸ್ ಸಿ ಎಸ್ ಟಿ ಅವ್ರು ಯಾವ ಯಾವ ಧರ್ಮಕ್ಕೆ ಸೇರ್ತಾರೆ? ಬಹುತೇಕ
ಅದರಿಂದ
ಯಾರಿಗೆ ಕೊಟ್ರೆ ಕೇಳು, ಯಾರಿಗೆ ಕೊಟ್ರು
ಯಾವ ಧರ್ಮಕ್ಕೆ ಸೇರ್ತಾರೆ?
ಎರಡ್ ಸಾವಿರದ ಹದಿನಾರು ಹದಿನೇಳಕ್ಕೆ ಎಷ್ಟಿತ್ತು, ಆಮೇಲೆ ಎಷ್ಟು ಕಡಿಮೆ
ಸಿ ಎಂ ಅವರೇ
ಸರ್?
ಮಾಡಿದ್ರಿ ನೀವು?
ಹೇಳಿದ್ರು, ಹಿಂದುಳಿದ ವರ್ಗಕ್ಕೆ ನೀವು ಏನೇ ನಿಮ್ ಕಾಲದಲ್ಲಿ ಆಗಿತ್ತು ನಾವೇನ್ ಮಾಡ್ತಾ ಇದೀವಿ ಅಂತ ಅವರೇ ಭಾಷಣದಲ್ಲಿ ಹೇಳಿದ್ದಾರೆ.
ಸರ್ ಹನ್ನೊಂದ್ ಸಾವಿರ ಹನ್ನೊಂದ್ ಸಾವಿರದ ಒಂದೂರ ನಲ್ವತ್ನಾಲ್ಕು ಕೋಟಿ ತಗೊಂಡ್ರಲ್ಲ ಸರ್.
ಹಿಂದುಳಿದವ್ರು ಹಿಂದುಳಿದವ್ರು ಯಾವ ಧರ್ಮಕ್ಕೆ ಸೇರ್ತಾರೆ?
ಸರ್ ಹನ್ನೊಂದ್ ಸಾವಿರದ ಹನ್ನೊಂದ್ ಸಾವಿರದ ಒಂದೂರ ನಲ್ವತ್ತ
ಕಂಪ್ಲೀಟ್ ಮಾಡಿ.
ಎಸ್ ಸಿ ಎಸ್ ಟಿ ಯಾವ ಧರ್ಮಕ್ಕೆ ಸೇರ್ತಾರೆ?
ಮಾನ್ಯ ಅಶೋಕ್ ಅವರೇ, ಹನ್ನೊಂದುವರೆ ಸಾವಿರ ಕೋಟಿ ವಾಪಸ್ ತಗೊಂಡ್ರಲ್ಲ ಅದನ್ನೇ ಎಸ್ ಸಿ ಎಸ್ ಟಿಗೆ ಅನ್ಯಾಯ ಮಾಡ್ರಿ.
ಅವ್ರೆ, ಸುಮ್ಮನೆ ಇದು ಯಾವ್ದೋ ಒಂದು ನೂರ್ ಕೋಟಿ ಐನೂರು ಕೋಟಿ ತಗೊಂಡು ಸುಮ್ಮನೆ
ಬಡ್ಜೆಟ್ ಅಲ್ಲಿ ಇಟ್ಟಿದಂತ S C P T S P
ಹನ್ನೊಂದು ಸಾವಿರ
ಡೈವರ್ಟ್
ಹಣವನ್ನು ನಿಮ್
ಡೈವರ್ಟ್ ಮಾಡಿರಲ್ಲ,
ಮಾಡಬೇಡಿ.
ಸರ್ಕಾರ ಖರ್ಚೆ ಮಾಡಿಲ್ಲ.
ನಿಮ್ಮ ಅಜೆಂಡಾ
ಹನ್ನೊಂದು ಸಾವಿರ ಗ್ಯಾರಂಟಿ ಯೂಸ್
ಆಯ್ತು ಆಯ್ತು,
ಎಲೆಕ್ಷನ್ಗೋಸ್ಕರ ನೀವು ಹಿಂದೂ ವರ್ಸಸ್ ಮುಸ್ಲಿಂ
ಮಾಡಿದ್ರಲ್ರಿ, ಹೆಂಗ?
ವಿರೋಧ ಪಕ್ಷದ ನಾಯಕ
ಮಾಡ್ಬೇಕು, ಹಿಂದೂ ವರ್ಸಸ್ ಕ್ರಿಶ್ಚಿಯನ್
ಇಲ್ಲಿ ಬರ್ಬೇಕಲ್ಲ, ಹಾಗಾಗಿ
ಕೋಟಿ ರೂಪಾಯಿನ ಬೇರೆದಕ್ಕೆ ಡೈವರ್ಟ್.
ಮಾಡ್ಬೇಕು, ಇದ್ ಬಿಟ್ರೆ ಬೇರೆ ಏನೂ ಇಲ್ಲ ಅಲ್ಲ ನಿಮ್ಮಲ್ಲಿ.
ಹನ್ನೊಂದ್ ಹನ್ನೊಂದ್ ಸಾವಿರ S C P T S P ಹಣ ತಗೊಂಡು
ಅಲ್ಲ, S C P T S P ಹನ್ನೊಂದ್ ಸಾವಿರದ ನೂರ
ನಿಮ್ ಕಾಲದಲ್ಲಿ
ಅದನ್ನ
ನಲವತ್ನಾಲ್ಕು ಕೋಟಿ
S C P T S P ಏನ್
ಗ್ಯಾರಂಟಿ ಯೂಸ್
ಅಂತಿದ್ರಲ್ಲ
ಮಾಡಿದ್ರಿ?
ಮಾಡ್ತೀರಲ್ಲ, ಹೆಂಗ?
ಎಸ್ ಸಿ ಪಿ ಹಾ ಸುಮ್ಮನೆ ದಾರಿ ತಪ್ಪಿಸ್ಬೇಡಿ.
ಹೇಳಿದ್ದಾರೆ, ಹತ್ತು ಸಾವಿರ ಕೋಟಿ S C P T S P ಅನುದಾನವನ್ನ ನಾವು ಸೆವೆಂಟೀನ್ ಅಲ್ಲಿ ಡೈವರ್ಟ್ ಮಾಡಿರೋದು ನಿಜ ಅಂದ್ಬಿಟ್ಟು ಆನ್ ರೆಕಾರ್ಡ್ ಹೇಳಿದ್ದಾರೆ.
ನೀವು ಹನ್ನೊಂದ್ ಸಾವಿರ ಕೋಟಿ ಡೈವರ್ಟ್ ಮಾಡ್ತಿರಲ್ಲ,
ನೂರ ಮೂವತ್ತೊಂದು ಕೋಟಿ ರೂಪಾಯಿ ಗಂಗಾ ಕಲ್ಯಾಣದಲ್ಲಿ ಹಗರಣ ಆಗಿರೋದಕ್ಕೆ
ಸರ್.
ಹನ್ನೊಂದು ಸಾವಿರ ಕೋಟಿ ರೂಪಾಯಿ,
ಮೂರುವರೆ ವರ್ಷದಲ್ಲಿ ಒಂದು ಕೊಳವೆ ಬಾವಿ ಕೊಡ್ಸಿಕ್ ಆಗಿಲ್ಲ, ಒಂದು ಟ್ಯಾಕ್ಸಿ ಕೊಟ್ಟಿಲ್ಲ.
ಹನ್ನೊಂದು ಸಾವಿರ ಕೋಟಿ ರೂಪಾಯಿ ನೀವು ಹನ್ನೊಂದು ಸಾವಿರ ಕೋಟಿ ರೂಪಾಯಿ S C P T S P ಹಣ ಗ್ಯಾರಂಟಿ ಡೈವರ್ಟ್ ಮಾಡ್ತಿರಲ್ಲ, ಎಸ್ ಸಿ ಜನರ ಹಣನು ಗ್ಯಾರಂಟಿ ಡೈವರ್ಟ್
ಹೇಳಿ ತೋರ್ಸಿ, ಎಲ್ಲರೂ ತಗೊಳ್ಳಿ, ಎಲ್ಲಿ ತೋರ್ಸಿ, ಪ್ಲೀಸ್ ತೋರ್ಸಿ ಸರ್, ತೋರ್ಸಿ. ನಾನ್ ಕೇಳ್ತಾ ಇರೋದನ್ನ
ಸನ್ಮಾನ್ಯ
ಮಾಡ್ತಿರಲ್ಲ.
ಹೋಗಿ ಪಾಪ ವೇದ್ ವ್ಯಾಸ್ ಅವ್ರು ಮಾತಾಡೋರಿಗೆ ನಿಲ್ಸ್ಬಿಟ್ರಿ ನೀವು ಪಾಪ.
ನಾವು ಕಂಪ್ಲೀಟ್ ಮಾಡ್ಲಿ. ಯತ್ನಾಳ್ ಅವರ ಕಂಪ್ಲೀಟ್ ಮಾಡ್ಲಿ. ಪ್ರಿಯಾಂಕ್, ಫಿನಿಶ್
ಸನ್ಮಾನ್ಯ ಅಧ್ಯಕ್ಷರೇ, ಪದೇ ಪದೇ
ಸರ್ ಹೇಳಿ ಸರ್, ಚರ್ಚೆ ಮಾಡಕ್ ರೆಡಿ ಇದೀವಿ.
ಹೇಳ್ತಾರೆ ಈಗ.
ಎಷ್ಟ್ ಹಾಸ್ಟೆಲ್ ಕಟ್ಸಿದ್ರು, ಏನ್
ನೂರ ನಲವತ್ನಾಲ್ಕು ಕೋಟಿ ರೂಪಾಯಿ ತಗೊಂಡಿಲ್ವಾ ಹಂಗಾರೆ ಎಸ್ ಎಸ್ ಟಿ ಹಣನ?
ಆಯ್ತು
ಮಾಡಿದ್ರು?
ಪದೇ ಪದೇ
ಬರೇ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಷ್ಟೇ ಇವ್ರಿಗೆ ಬರೋದು.
ಈಗ ಬೇರೆ ಬದ್ ಬೇರೆ ಸಬ್ಜೆಕ್ಟ್ ಈಗ.
ಅಂಕಿಅಂಶಗಳ ಬಗ್ಗೆ ಮಾತಾಡೋದ್ರೆ ಮಾತಾಡಕ್ ರೆಡಿ ಇಲ್ಲ.
ಪ್ರಿಯಾಂಕಾ ಅವರ ಬೇರೆ ಸಬ್ಜೆಕ್ಟ್, ಬೇರೆ ಸಬ್ಜೆಕ್ಟ್.
ಅದನ್ನು ಇದೆ.
ಆಯ್ತು, ಕಂಟಿನ್ಯೂ.
ಯಾವ ಸಬ್ ಸರ್ ಸಬ್ಜೆಕ್ಟ್ ಏನೇ ಇರ್ಬೋದು, ಮತ್ ವಾಪಸ್ ಮೂಲ ಅದಕ್ಕೆ ಬರ್ತೀರಾ ನೀವು.
ಸನ್ಮಾನ್ಯ ಅಧ್ಯಕ್ಷರೇ,
ಅದು ಒಂದು ಫನಲ್ ತರ ನೀವು ಮತ್ತೆ ಬಂದ್ ಅದೇ.
ನೀವು ಅಲ್ಲೇ ಹೋಗ್ತೀರಲ್ಲ, ನೀವು ಅದೇ ಶಾದಿ ಭಾಗ್ಯ, ಅದೇ ಟಿಪ್ಪು, ಅದೇ ಅಲ್ಲೇ ಹೋಗ್ತೀರಲ್ಲ ನೀವು.
ನಾವೆಲ್ಲೂ ಹೋಗ್ತಾ ಇಲ್ಲ, ನಾವು ಚರ್ಚೆಗೆ ರೆಡಿ ಇದೀವಿ. ಅಂಕಿಅಂಶಗಳ ಬಗ್ಗೆ ಚರ್ಚೆ ಮಾಡಿ, ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಿ, ಹೆಲ್ತ್ ಬಗ್ಗೆ ಚರ್ಚೆ ಮಾಡಿ, ಆರ್ ಡಿ ಪಿ ಆರ್ ಬಗ್ಗೆ ಚರ್ಚೆ ಮಾಡಿ,
ನೀವ್ ಯಾಕೆ ಅಲ್ಲಿ ಹೋಗ್ತೀರಾ? ನೀವು ಅಲ್ಲಿ ಹೋದ ತಕ್ಷಣ ನಾವು ಅಲ್ಲಿ ಬಂದೇ ಬರ್ತೀರಿ.
ಅಧ್ಯಕ್ಷರೇ,
ಆ
ನಾವು ಹಿಂದೂ ಮುಸ್ಲಿಂ ಆದ್ರೆ ನೀವು ಬರೇ ಮುಸ್ಲಿಂ ಮುಸ್ಲಿಂ ಮುಸ್ಲಿಂ, ಬೇರೆ ಏನಿಲ್ಲ.
ಮಾಡಿ ಸರ್. ದೇವದುರ್ಗದಲ್ಲಿ ಏನಾಯ್ತು ಚರ್ಚೆ ಮಾಡಿ. ಉದ್ಯೋಗ ಖಾತ್ರಿನಲ್ಲಿ
ಶಾದಿ ಭಾಗ್ಯದಲ್ಲಿ
ಸನ್ಮಾನ್ಯ ಅಧ್ಯಕ್ಷರೇ, ಕೇಂದ್ರ ಸರ್ಕಾರ ಪದೇ ಪದೇ
ಮುನ್ನೂರು ಕೋಟಿ ರೂಪಾಯಿ ನುಂಗ್ಬಿಟ್ರಲ್ಲ ನಿಮ್ಮ ಮಾಜಿ ಸಚಿವರು,
ಅಲ್ಪಸಂಖ್ಯಾತರ ಬಜೆಟ್ ಬಗ್ಗೆ ಹೇಳ್ತಾ ಇದ್ದೀರಾ ವಿರೋಧ ಪಕ್ಷ
ಅನ್ಯಾಯ ಮಾಡ್ತಾ ಇದೆ.
ಮುನ್ನೂರು ಕೋಟಿ ರೂಪಾಯಿ.
ನಾಯಕರೇ, ಪ್ರಿಯಾಂಕ್ ಅವರೇ, ಅಲ್ಪಸಂಖ್ಯಾತರ ಬಜೆಟ್ ಬಗ್ಗೆ ಹೇಳ್ತಾ ಇದ್ದಾರೆ. ಹಿಂದೆ ನಮ್ ಸರ್ಕಾರ ಇದ್ದಂತ ಏನ್ ಅಲ್ಪಸಂಖ್ಯಾತರ ಕೊಡ್ತಾ ಇದ್ದೋ ಅದನ್ನ ತೀರಾ ಕಡಿಮೆ ಮಾಡಿದವ್ರು ಯಾರು?
ಶಾದಿ ಭಾಗ್ಯದಲ್ಲಿ ಏನ್ ತಪ್ಪಾಯ್ತು?
ಇವರು ತೀರಾ ಕಡಿಮೆ ಮಾಡಿದ್ರು.
ಅದನ್ನ ಎಲ್ಲಿ ಜಾಸ್ತಿ ಮಾಡಿದ್ರೆ ಎಲ್ಲಿ ಜಾಸ್ತಿ ಮಾಡಿದ್ರೆ ಅಲ್ಲ, ಯಾರು ಜಾಸ್ತಿ ಮಾಡಿದ್ರಿ ಇದನ್ನ?
ನಾವ್ ಅದನ್ನ ಮತ್ತೆ ವಾಪಸ್ ತಗೊಂಡ್ ಬರ್ತಾ ಇದೀವಿ ಹೊರತು ನಾವೇನ್ ಜಾಸ್ತಿ ಮಾಡಕ್ ಹೋಗಿಲ್ಲ. ಏನ್ ಇದ್ದಿದ್ದನ್ನ ನೀವೇನು ಉದ್ದೇಶಪೂರ್ವಕವಾಗಿ ಅಲ್ಪಸಂಖ್ಯಾತರಿಗೆ ಸಹಾಯ ಆಗ್ಬಾರ್ದು ಅಂತ ಹೇಳಿ ರಾಜಕೀಯ ಮಾಡೋದಕ್ಕೋಸ್ಕರ ಎಲ್ಲ ಅನುದಾನ ಕಡಿಮೆ ಮಾಡಿದ್ರಿ ನೀವು.
ಆಯ್ತು, ಈಗ ನಾನ್ ನಾನ್ ಜಮೀರ್ ಹೆಸರು ಹೇಳಿದೆ ಅಷ್ಟೇ. ಇದು ಸಿದ್ದರಾಮಯ್ಯನವ್ರ ಬಜೆಟ್ ಅಲ್ಲ, ಜಮೀರ್
ನಾವ್ ಮತ್ತೆ ಅದನ್ನ ವಾಪಸ್ ತಗೊಂಡ್ಬಂದಿದ್ದೀವಿ ಅಷ್ಟೇ.
ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ
ಬಜೆಟ್ ಅಂತ ಹೇಳಿದೆ ಅಷ್ಟೇ.
ನಾವು ಅನ್ಯಾಯ ಮಾಡಕ್ ಹೋಗ್ತಾ ಇಲ್ಲ.
ಆಯ್ತು.
ಜಮೀರ್ ಇರ್ಬೋದು,
ತಾವೇ ಜಾಸ್ತಿ ಮಾಡಿದ್ರಿ.
ಸಬ್ಕಾ ಸಾಥ್ ಸಬ್ಕಾ ಸಾಥ್ ಅಂತ ನೀವ್
ಬಶೀರ್ ಇರ್ಬೋದು, ಎಲ್ಲಾರು ನಾಗರಿಕರು ತಾನೆ?
Two
ಹೇಳ್ತೀರಲ್ಲ ರೀ
ಎಲ್ಲರ ಹತ್ರ ಆಧಾರ್
thousand sixteen seventeen
ಈಗ
ಕಾರ್ಡ್ ಕೊಟ್ಟಿದ್ದೀರಾ
ಎಷ್ಟಿತ್ತು
ಅಶೋಕ್ ಅವರೇ,
ತಾನೆ?
ಅಲ್ಪಸಂಖ್ಯಾತ ಬಜೆಟ್?
ಸಬ್ಕಾ ಸಾಥ್ ಅಂತ
ಕೇಂದ್ರ
ನಾವು
ಹೇಳ್ತೀರಲ್ಲ,
ಸರ್ಕಾರ
ಕನ್ನಡಿಗರು ತಾನೆ?
ಎಲ್ಲಿದೆ ನಿಮ್ ಸಬ್ಕಾ ಸಾಥ್?
ಕೇಂದ್ರ ಸರ್ಕಾರ ಪದೇ ಪದೇ ಒಂದೇ ನಿಮಿಷ
ಸಬ್ಕಾ ಸಾಥ್ ಅಂತ ಹೇಳಿದ್ರೆ ಅಲ್ಪಸಂಖ್ಯಾತರ ನೀವು ಮನಸ್ಸನ್ನ ಗೆಲ್ಬೇಕು, ಅವಾಗ್ಲೇ ಸಬ್ಕಾ ಸಾಥ್ ಅಂತ ಹೇಳ್ತಕ್ಕಂತ ನೈತಿಕತೆ ನಿಮ್ಗೆ ಬರ್ತಕ್ಕಂಥದ್ದು.
ಅಧ್ಯಕ್ಷರೇ,
ಅದನ್ನ ಮಾಡಿ ಅದನ್ನ ಮಾಡಿ.
ಅದು ನಿಮ್ಮ ಹತ್ರ ಇಲ್ಲ ಈಗ.
ಅಧ್ಯಕ್ಷ.